ಹಾ ಹೇಳ್ರಪ್ಪ, ಹೇಳ್ರು.
ಪಾಲಿಟಿಕ್ಸಲ್ಲಿ ಭಾಳ ಸರಿನೂ ಕೂಡ ಎಲ್ಲೋ ಒಂದು ಸರಿ ಯಾರೋ ಏನೋ ಮಾಡಿದಾರೋ ಈ ಥರದ್ದೆಲ್ಲ ಇರ್ತವೆ, ನಮಗೆ ಗೊತ್ತಿಲ್ಲ. ಆಮೇಲೆ ಮೋರವರು ನಾನು ಯಾವ ಪಾಲಿಟಿಷಿಯನ್ಸ್ ಜೊತೆ ಹೋಗಿ ನಾನು ಕೂತ್ಕೊಂಡು ನಾನು ಅವ್ರ ಹತ್ರ ಈ ಥರ ಚರ್ಚೆ ಮಾಡೋವಂಥದ್ದು ನಾನು ಯಾವ ಅಭ್ಯಾಸನೂ ಇಟ್ಕೊಂಡಿಲ್ಲ.
ಮತ್ತಷ್ಟೆಲ್ಲ ಮೀಟಿಂಗಿಗೆ ಹೋದರೆ ಏನು ಚರ್ಚೆ ಮಾಡಿ?
ಮೀಟರ್ ಬೇಕು, ಮೀಟರ್ ಮೀಟರ್.
ಈ ವಿಚಾರದಲ್ಲಿ ನನಗೆ ನೋಡಿ, ಈಗ ನನಗೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವೊಂದು ಪಾದಯಾತ್ರೆ ತೆಗಿಬೇಕು ಅಂತ ಹೇಳಿದ್ರೆ ನನಗೆ ಕರೆದ್ರು.
ಹ್ಞೂ ಹ್ಞೂ
ನಾನು ಮೈಸೂರು ಬೆ ಬೆಂಗಳೂರು ಟು ಮೈಸೂರು ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರ ನೇತೃತ್ವದ ಸಭೆಗೂ ನಾನು ಹೋಗಿದ್ದೀನಿ, ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಆಮೇಲೆ ಹೋಗಿ ಕೇಳಿದಾಗ ಯಾವ ರೀತಿ ಮಾಡ್ದು ಅನ್ನೋದನ್ನು ನಾನು ಅವ್ರಿಗೆ ಹೇಳಿ ಬಂದೆ, ಆಯಿತಾ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ವಫಿಗೆ ಸಂಬಂಧಪಟ್ಟಾಗೆ ತೊಗೊಳ್ಳೋಣ.
ಓಕೆ,
ನಾನು ವಫದ್ ಯಾಕೆ ನಾನು ಹೇಳ್ತಾ ಇದ್ದೀನಿ, ವಫು ಇದು ಗಾಳಿ ಗುಂಡು ಹಾಕುವಂಥದ್ದಲ್ಲ, ಸಬ್ಜೆಕ್ಟ್ ಅಲ್ಲ ಇದು.
ಎಸ್,
ವಫ್ ಬಗ್ಗೆ ಭಾಳ ಜನ ತಪ್ಪು ತಿಳ್ಕೊಂಡಿರೋದು ಏನಂತಂದರೆ ಅದ್ರ ಬಗ್ಗೆ ಯಾರಿಗೂ ಕೂಡ ಜ್ಞಾನ ಇಲ್ದೆಲ್ಲ ಏನೋ ನಡೀತಿದೆ. ಇದೇನು ಬೋಲೋ ಭಾರತ್ ಮಾತಾಕಿ ಜೈ ಅಂತ ಹೇಳ್ಬಿಟ್ಟು ಘೋಷಣೆ ಕೂತ್ಕೊಂಡು ಬೇಕೇ ಬೇಕು, ನ್ಯಾಯ ಬೇಕು, we want justice, ಈ ಥರ ಬೊಬ್ಬೆ ಹೊಡೆಯುವಂಥ ಸಬ್ಜೆಕ್ಟ್ ಅಲ್ಲ ಇದು. ನಾವು ಇನ್ ಡೆಪ್ತಿಗೆ ಹೋಗಬೇಕು. ನೋಡಿ, ಕುಮಾರ್ ಬಂಗಾರಪ್ಪನವರು ಅವರು ಹಿಂದೆ ಆ ಕಮಿಟಿ ಚೇರ್ಮನ್ ಆಗಿದ್ದರು. He has got in depth knowledge ಅದ್ರ ಬಗ್ಗೆ. ನಾವು ಜೆ ಪಿ ಸಿ ಎದುರುಗಡೆ ಹೋದಾಗ್ಲೂ ಕೂಡ ಜೆ ಪಿ ಸಿನಲ್ಲಿ ನಮಗೆ ಅಂಡರ್ ಸೆಕ್ರೆಟರಿ, ಜಾಯಿಂಟ್ ಸೆಕ್ರೆಟರಿ ಅವ್ರ ಜೊತೆ ಹೋಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅಂತ ಕೂರಿಸಿದಾಗ ನಾವು ಅದನ್ನ ಏನು ಅದನ್ನು ಕುಮಾರ್ ಬಂಗಾರಪ್ಪನವರು ನಾನು ಎಲ್ಲ ಹೇಳಿದ್ದ ನಂತರ, ಸರ್ ನಮಗೆ ಇದ್ರ ಬಗ್ಗೆ ಏನು ಮಾಡೋದು ಅಂತ ನಮಗೆ ಅರಿವಿರಲಿಲ್ಲ, ನೀವು ಕರೆಕ್ಟಾಗಿ ಐಡಿಯಾ ಕೊಟ್ಟರು ಇದನ್ನು ಅಂತ ಹೇಳಿದರು.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
ನಾನು ಹೇಳ್ತೀನಿ ವಫ್ ವಿಚಾರಕ್ಕೆ, ವಫ್ ವಿಚಾರ ಇದು ಯತ್ನಾಳ್ರದ್ದು ಬಂಡಾಯ ಟೀಮ್ ಅಲ್ಲ ಇದು.
ಓಕೆ,
ಯಾಕೆ ಅಂತ ಹೇಳ್ತೀನಿ ನಿಮಗೆ. ಯತ್ನಾಳ್ರ ಇದನ್ನು ಫಸ್ಟು ಎಲ್ಲಿ ನಡೆದಿದ್ದು? ವಿಜಾಪುರದಲ್ಲಿ ನಡೆದಿದ್ದು.
ಹೌದು.
ವಿಜಾಪುರದಲ್ಲಿ ನಡೆದಾದ್ಮೇಲೆ ವಿಜಾಪುರದಲ್ಲಿ ಹೋರಾಟವನ್ನು ಕೈಗೆತ್ಕೊಳ್ಬೇಕು ಅಂದರೆ ನಮ್ಮ ಸ್ಟ್ರಾಂಗೆಸ್ಟ್ ಲೀಡ್ರ್ ಯಾರು? ಯತ್ನಾಳ್ರು.
ಹ್ಞೂ
ಯತ್ನಾಳ್ರ ಹೆಸರೇ ಬಂದಿರಲಿಲ್ಲ ಆ ಕಮಿಟಿ ಹಾಕಿದ್ರೊಳಗಡೆ, ಅದರೊಳಗಡೆ ಯಾರ್ದೋ ಹೆಸರಿತ್ತು. ಆಮೇಲೆ ರೆಕ್ಟಿಫೈ ಮಾಡಿಕೊಂಡ್ರು. ನಾನು ಅದಕ್ಕೆ ಹೇಳಿದೆ, ಮನುಷ್ಯನಿಗೆ ಸ್ವಾಭಿಮಾನ ದೊಡ್ಡದಾಗಿರುತ್ತೆ, ಸ್ವಾಭಿಮಾನಕ್ಕೆಲ್ಲರೂ ಒಂಚೂರು ಹರ್ಟ್ ಮಾಡ್ತು ಅಂದರೆ ಎದುರು ನಿಂತ್ಕೋತಾನವ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಗೆ ಅಲ್ಲಿ ಅಲ್ಲಿ ಯತ್ನಾಳ್ರು ಏನು ಮಾಡ್ರು, ನಮ್ಮ ರೈತರನ್ನ ಕಾಪಾಡಬೇಕು ಅದು ಇದು ಅಂತೇಳಿ ಅವರು ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ರು. ಅಹೋರಾತ್ರಿ ಧರಣಿ ಪ್ರಾರಂಭ ಆಯಿತು. ಶೋಭಾ ಕರಂದ್ಲಾಜೆ ಅವರು ಬಂದರು, ಪ್ರಹ್ಲಾದ್ ಜೋಶಿ ಅವರು ಬಂದರು, ಜೆ ಪಿ ಸಿ ಚೇರ್ಮನ್ ಬಂದರು, ಸೋಮಣ್ಣವರು ಅದಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಈ ರೀತಿ ಹೋರಾಟ ಶುರುವಾಯಿತು, ಅಲ್ಲಿಂದ ಪ್ರಾರಂಭ ಆಯಿತು.
ಈ ಪ್ರತಾಪ್, ಇದು ಆರಂಭ ಆಗಿದ್ದು ಬೆಳಗಾವಿಯ ಮೀಟಿಂಗ್ ಮೂಲಕ. ವಾಲ್ಮೀಕಿ ಹಗರಣವನ್ನು ವಿರೋಧಿಸಿ ನೀವು ಬಸವ ಕಲ್ಯಾಣದಿಂದ ಬಳ್ಳಾರಿ ತನಕ ಪಾದಯಾತ್ರೆ ಅಂದ್ರಿ. ಪಾದಯಾತ್ರೆ ಪ್ಲಾನ್ ಕರೆಕ್ಟು, ಹೋರಾಟದ ಪ್ಲಾನ್ ಕರೆಕ್ಟು. ಅದಕ್ಕೆ ಸಂಬಂಧಿಸಿದ ಬ್ರೀಫ್ ಮಾಡೋ ಪ್ರೆಸ್ ಮೀಟ್ನಲ್ಲಿ ಯತ್ನಾಳ್ರು ಹೇಳ್ತಾರೆ, ಇದು ಯಾರನ್ನೂ ಮೆರೆಸೋದಕ್ಕಲ್ಲ, ಇದು ವಿಷಯಕ್ಕೆ ಮಾಡ್ತಿದ್ದೀವಿ ನಾವು.
ಹೌದು, ಈಗೇನು ಯತ್ನಾಳ್ರನ್ನ ಲೀಡರ್ ಮಾಡೋಕ್ಕಲ್ಲ, Yatnal is already a leader. ನಾವು ಅವ್ರನ್ನೇನೋ ಇದು ಮಾಡಲಿಕ್ಕೋಸ್ಕರ ಮಾಡ್ತಾ ಇರೋದಲ್ಲ, ಇದು ಇದು ವಿಷಯಾಧಾರಿತವಾಗಿ ನಾವು ಹೋರಾಟ ಮಾಡ್ತಾ ಇರೋದು.
ವಕ್ಫ್ ವಕ್ಫ್ ಹೋರಾಟ ಮಾಡ್ತೀರಿ, ವಿಜಯೇಂದ್ರ ಬೇಕಿದ್ರೆ ಈ ಹೋರಾಟಕ್ಕೆ ಜಾಯ್ನ್ ಆಗ್ಬೋದು ಅಂತೀರಿ.
ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಈಗ ನಾನು ಫುಲ್ ಅದನ್ನೆಲ್ಲ ಈ ಪಕ್ಷದೊಳಗಡೆ ಚೌಕಟ್ಟಿನೊಳಗಡೆ ಚರ್ಚೆ ಮಾಡುವಂಥದ್ದನ್ನೆಲ್ಲ ನಾನು ಇಲ್ಲಿ ಹೋಗಕ್ಕೆ ಹೋಗಲ್ಲ. ಈಗ ಬ ಬೀದರ್ನಲ್ಲಿ ಅಲ್ಲ ಬಿಜಾಪುರದಲ್ಲಿ ವಕ್ಫ್ಗೆ ಸಂಬಂಧಪಟ್ಟಾಗೆ ಮಾಹಿತಿನ ಕಲೆಕ್ಟ್ ಮಾಡಲಿಕ್ಕೆ ಒಂದು ಟೀಮ್ ಆಯಿತು.
ಹ್ಞೂ
ಆ ಟೀಮ್ ಒಳಗಡೆ ರಮೇಶ್ ಜಿಗಜಿಣಗಿ ಅವ್ರಿಗೆ ಹೆಸರಿರಲಿಲ್ಲ, ಯತ್ನಾಳ್ರದ್ದು ಹೆಸರಿರಲಿಲ್ಲ. ಪ್ರಾಬ್ಲಮ್ ಎಲ್ಲಿಂದ ಸ್ಟಾರ್ಟ್ ಆಯಿತು? ರೆಕ್ಟಿಫೈ ಅಲ್ಲೇ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇದ್ರ ಬಗ್ಗೆ ನಾನು ಹೆಚ್ಚು ಬೆಳ್ಸೋಕೆ ಹೋಗಲ್ಲ.
ಓಕೆ
ಆದರೆ ನಾನು ವಫ್ ವಿಚಾರದಲ್ಲಿ ಎಲ್ಲ ಇಲ್ಲಿ ಆಡಿಯನ್ಸ್ ಕೂಡ ಇದ್ದೀರಿ, ನಾನು ನಿಮಗೆ ಏನು ಹೇಳ್ತೀನಿ, ಸಿಸ್ಟಮ್ಯಾಟಿಕ್ ಆಗಿ ನಾವು ಹೆಂಗೆ ಹೋಗಿದ್ದೀವಿ ಅಂದರೆ ನೋಡಿ, ಈ ಇದು ಒಂದು ಗೆಸೆಟ್. ಈಗ ವಫ್ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಎಷ್ಟೋ ಕಡೆ ಭೂಮಿ ಏನು ಸರ್ಕಾರಿ ಭೂಮಿ ಇತ್ತಲ್ಲ, ಅದಕ್ಕೆ ಹೋಗ್ಬಿಟ್ಟು ಇವ್ರದ್ದು ಏನು ಅಂತಾರೆ ಒಂಥರ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಥರ ಇವ್ರು ಏನು ಮಾಡ್ರು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ ಎಲ್ಲ. ಓ, ಇದು ಗೆಸೆಟ್ ನೋಟಿಫಿಕೇಶನ್ನು ಸರ್, ನಿಮ್ಮಲ್ಲಿ ಹುಲ್ಲು ಬನ್ನಿ, ಇದು ಗೋಮಾಳ, ಸೇಂದಿವನ, ಬಿ ಖರಾಬು, ಇದು ಸರ್ಕಾರ ಇದನ್ನು ಚಿ ಇದನ್ನು ಇದನ್ನು ಕಾಂಟೋರ್ಸನ್ನ ಚೇಂಜ್ ಮಾಡಲಿ ಸರ್ಕಾರಕ್ಕೆ ಆಗಲ್ಲ, ಯಾರಿಗೂ ಪರಭಾರೆ ಮಾಡೋಂಗೇ ಇಲ್ಲ. ಈ ಭೂಮಿನೆಲ್ಲ ಅವ್ರು ಏನು ಮಾಡಿದ್ರು ಇವತ್ತು ನೋಟಿಫೈ ಮಾಡಿಬಿಟ್ಟಿದ್ದಾರೆ. ಅದನ್ನೆಲ್ಲ ಈಗ ಆರ್ ಟಿ ಸಿಗೆ ಚೇಂಜ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ದಾಖಲೆಗಳ ಪರಿಶೀಲನೆ ನಡೀತಾ ಇಲ್ಲ. ಆಮೇಲೆ ವಕ್ಫ್ ವಿರುದ್ಧ ನಿಮ್ಗೇನಾದ್ರು ನಿಮ್ಮ ಭೂಮಿಗೆ ಅಂದ್ರೆ ಯಾವುದಾದ್ರೂ ಫಕೀರ ಸತ್ತೋಗಿದೆ ಅಂತ ತಗೊಂಬಂದಲ್ಲಿ ಹೂತಾಕಿದ್ದಾರೆ ಅಂದರೆ ಅದು ನಂದೇ ಭೂಮಿ ಅಂತಾರೆ. ಆಮೇಲೆ ನೀವು ಅದಕ್ಕೇನಾದ್ರು ನಿಮ್ಗೆ ಅದು ವಕ್ಫ್ ಭೂಮಿ ಆಗೋಗಿರುತ್ತೆ, ನೀವು ಅದ್ರ ಮೇಲೆ ಹೋರಾಟ ಮಾಡಬೇಕು ಅಂದರೆ ಹೈಕೋರ್ಟಿಗೆ ಹೋಗ್ಬೇಕು, ಪಾಪದವನಲ್ಲಿ ಹೋಗಿ ಹೈಕೋರ್ಟಿಗೆ ಹೋಗೋಕ್ಕಾಗುತ್ತೆ. ಅದು ನೋಡಿ, ಇಲ್ಲಿವರೆಗೂ ಸರ್ಕಾರಿ ಭೂಮಿ ಇಂಥ ಭೂಮಿಗಳಿಗೆ ಸೀಮಿತವಾಗಿದ್ದು ರೈತರ ಭೂಮಿನೇ ಕಿತ್ಕೊಳ್ಳೋಂಥ ಸ್ಥಿತಿ ಬಂದೋಯ್ತು. ಹಾಗಾಗಿ ಇದು ಬಹಳ ಗಂಭೀರವಾದ ವಿಚಾರ ಅನ್ನೋದು ಜನಕ್ಕೆ ಅರ್ಥವಾದಿಂದ
ಓಕೆ ನಾವು ವಕ್ಫ್ ಬಗ್ಗೆ ಡೀಟೇಲಾಗಿ ಮಾತಾಡೋಣ. ವಕ್ಫ್ ಬಗ್ಗೆ ಡೀಟೇಲ್ ಈ ಬಂಡಾಯದ ವಿಷಯ ಮುಗಿಸ್ಕೊಂಡು ಹೋಗ್ತೀನಿ. ಈಗ ಎರಡು ಕಡೆಯಿಂದ ಎರಡು ಎಕ್ಸ್ಟ್ರೀಮ್ ಎಕ್ಸ್ಪೆಕ್ಟೇಷನ್ಸ್ ಇದ್ದಾವೆ. ವಿಜೇಂದ್ರ ಆ್ಯಂಡ್ ಟೀಮಿಗೆ ಯತ್ನಾಳ್ ಆ್ಯಂಡ್ ಟೀಮನ್ನು ಪಕ್ಷದಿಂದ ಹೊರಗೆ ಹಾಕಬೇಕು ಅಂತಿದೆ. ಯತ್ನಾಳ್ ಆ್ಯಂಡ್ ಟೀಮಿಗೆ ಇಮಿಡಿಯೇಟಾಗಿ ವಿಜೇಂದ್ರನ ಕೆಳಗಿಳಿಸ್ಬೇಕು ಅಂತಿದೆ. ಇಬ್ಬರ ಪೈಕಿ ಯಾರ ಆಸೆ ಈಡೇರುತ್ತೆ?
ನನಗೆ ಇಬ್ಬರದ್ದು ಏನು ಆಸೆ ಇದೆ, ಗುರಿ ಇದೆ ಅಂತ ನನಗಂತೂ ಗೊತ್ತಿಲ್ಲ. ವಿಜಯೇಂದ್ರ ಅಲ್ಲ, ನಾನು ಹೇಳ್ತೀನಿ ನೋಡಿ, ಏನು ಗೊತ್ತಾ, ಈಗ ಎಷ್ಟೋ ವಿಚಾರಗಳಿರ್ತವೆ, ಅದ್ರ ಬಗ್ಗೆ ಏನು ಈಗ ಯಾರ ಮನಸ್ಸೊಳಗಡೆ ಏನಿದೆ. ಈಗ ನಾನು ಹತ್ತು ವರ್ಷ ಎಂ ಪಿ ಆಗಿದ್ದವನು, ನನಗೆ ಟಿಕೆಟ್ ಮಿಸ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಬೇರೆಯವ್ರ ಮನಸ್ಸಲ್ಲಿ ಏನಿದೆ ಅಂತ ನನಗೇನು ಗೊತ್ತಾಗುತ್ತೆ, ಏನೇನು ಆಸೆ ಯಾರ್ಯಾರು ಇಟ್ಕೊಂಡಿದ್ದಾರೋ ಅಂತ ನನಗೆ ಗೊತ್ತಿಲ್ಲ. ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರು. ಇದಕ್ಕೆ ಸಂಬಂಧಪಟ್ಟಾಗೆ ಮೂಡಾಕ್ಕೆ ಸಂಬಂಧಪಟ್ಟಾಗ ಒಂದು ಯಶಸ್ವಿ ಹೋರಾಟವನ್ನು ಅವ್ರು ಮಾಡಿದ್ದಾರೆ. ನಾವು ಅದ್ರ ಬಗ್ಗೆ ಓ ಇದು ನಾವು ಅವರಿಂದ ಕ್ರೆಡಿಟನ್ನು ಕಿತ್ಕೊಳ್ಳೋಕೆ ಹೋಗಲ್ಲ, ಶ್ರೇಯಸ್ಸನ್ನು ಅವ್ರಿಗೆ ಕೊಡಲೇಬೇಕು, ಅದು ಮಾಡಿದ್ದಾರೆ. ವಾಲ್ಮೀಕಿ ವಿಚಾರಣೆ ಕೂಡ ಅಷ್ಟೇ ಗಂಭೀರವಾಗಿತ್ತು. ಅದನ್ನು ಆ ಕಡೆ ಜಾರಕಿಹೊಳಿ ಅವರು ಅವರೆಲ್ಲ ಏನೋ ತಗೊಳ್ಳಿಕ್ಕೆ ಅಂತ ಸಾಹುಕಾರರೆಲ್ಲ ಹೊರಟರು. ಯಾಕೆ ಅಂತಂದರೆ ಆ ಭಾಗದಲ್ಲಿ ಎಸ್ ಟಿ ಕಮ್ಯುನಿಟಿ ಜಾಸ್ತಿ ಇದೆ, ಅವರ ಸಮುದಾಯಕ್ಕೆ ಅನ್ಯಾಯವಾಗಿತ್ತು. ಹಾಗಾಗಿ ಅವ್ರು ಹೋರಾಟವನ್ನು ತಗೊಳ್ಬೇಕು ಅಂತಂದ್ರು. ಮಧ್ಯದಲ್ಲಿ ಅದು ಕೊನೆಗೆ ಎಲ್ಲ ಹೇಳಿಕೆಗಳಾಯ್ತೆ ಹೊರತು ಕೊನೆಗೆ ಹೋರಾಟ ಮುಂದಕ್ಕೆ ಹೋಗಲಿಲ್ಲ. ವಫ್ದು ಅದು ಯತ್ನಾಳ್ರ ಬುಡಕ್ಕೆ ಬಂದು ಬಿಡ್ತದು, ಯಾಕಂದರೆ ಅವ್ರ ಊರಿನಲ್ಲಿ ರೈತರ ಭೂಮಿ ಕಿತ್ಕೊಂಡಿದ್ದು, ಹಾಗಾಗಿ ಯತ್ನಾಳ್ರದನ್ನು ಲೀಡ್ ತೊಗೊಂಡ್ರು. ಹಾಗಾಗಿ ಯತ್ನಾಳ್ರದನ್ನು ಲೀಡ್ ತೊಗೊಂಡು ಕೇಂದ್ರ, ಈಗ ಯತ್ನಾಳ್ರು ಬಂಡಾಯ ಅನ್ನೋದಾದರೆ ಶೋಭಾ ಕರಂದ್ಲಾಜೆ ಅವ್ರು ಯಾಕೆ ಬರ್ತಾರೆ ಅಲ್ಲಿಗೆ? ಜೆ ಪಿ ಸಿ ಚೇರ್ಮನ್ನು ಕೇಂದ್ರ ಸರ್ಕಾರದ ಒಪ್ಪಿಗೆ ಇಲ್ದಲೆ ಅಲ್ಲಿ ಬರೋಕ್ಕಾಗುತ್ತಾ? ಯತ್ನಾಳ್ರು ಬಂಡುಕೋರ, ಅವ್ರು ಯಾರ್ದೋ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಅನ್ನೋದಾದರೆ ಜೆ ಪಿ ಸಿ ಚೇರ್ಮನ್ ಯಾಕೆ ಬರ್ತಾರೆ? ಆಯ್ತು, ಇಷ್ಟೆಲ್ಲಾಗಿ ಯತ್ನಾಳ್ರಿಗೆ ಶೋಕಾಸ್ ನೋಟಿಸ್ ಕೊಟ್ಟಾದ ಮೇಲೂ ಕೂಡ ಜೆ ಪಿ ಸಿ ಚೇರ್ಮನ್ ಯಾಕೆ ಮತ್ತೆ ಕರೆದು ಮಾತಾಡಿಸ್ಬಿಟ್ಟು ನಮಗೆ ಅದ್ರ ಎದುರುಗಡೆ ಹೋಗ್ಬಿಟ್ಟು ನಮಗೆ ಡಿಪೋಸ್ ಮಾಡಲಿಕ್ಕೆಲ್ಲ ಯಾಕೆ ಬಿಟ್ಟರು?
ಅಲ್ಲಿಗೆ ಅಲ್ಲಿಗೆ ಯತ್ನಾಳ್ರಿಗೆ ದಿಲ್ಲಿಲಿ ಯಾರೋ ದೊಡ್ಡವರ ಆಶೀರ್ವಾದ ಇದೆ ಅಂತ.
ಆಯಿತು, ಆಮೇಲೆ?
ಇಲ್ಲ, ಏನು ಗೊತ್ತಾ, ಈ ಥರ ವಿಚಾರಗಳನ್ನು ತೆಗೆದು ಹೋರಾಟ ಮಾಡುವಂತಹ ಮನೋಭಾವನೆನ ಕರ್ನಾಟಕ ಬಿ ಜೆ ಪಿ ಇಟ್ಕೊಳ್ಬೇಕು.
ಅಷ್ಟೇ.